रिकॉर्डिंग तुम कर रहा है, फिर रिकॉर्डिंग कर रहा है, फिर नहीं, तू रिकॉर्डिंग
ಹೌದು ಹೌದು. ಮುಟ್ಟು ಮುಟ್ಟು ಮುಟ್ಟು.
अब बुला रहा है।
ನಾನೇ ಮಾಡಿದ್ದೀನಿ ನೀರು.
हालत खराब करूंगी।
ಹಾ.
रुक, कभी तू जाना नहीं है तेरा, क्या करूंगी मैं?
ಆಯ್ತು, ಏನ್ ಮಾಡ್ತೀಯ ಮಾಡು.
चाबी निकाल देंगे गाड़ी का।
ಏನ್ ಮಾಡ್ತೀಯ ಮಾಡು.
उसको ना।
ಹಾ.
रिकॉर्डिंग कर रहा है ना?
ಹೌದು.
कर रिकॉर्डिंग, कर रिकॉर्डिंग, कर।
ಮಾಡ್ತಾ ಇದೀನಿ.
कर रिकॉर्डिंग, कर रिकॉर्डिंग।
ಮಾಡ್ತಾ ಇದೀನಿ.
कर रिकॉर्डिंग।
ಮಾಡ್ತಾ ಇದೀನಿ.
कर रिकॉर्डिंग, कर रिकॉर्डिंग।
ಮಾಡ್ತಾ ಇದೀನಿ.
करो रिकॉर्डिंग, करो रिकॉर्डिंग।
ಮಾಡ್ತಾ ಇದೀನಿ.
हाँ, करो करो रिकॉर्डिंग।
हाँ।
करो। पहले हाथ छोड़ने समय रिकॉर्डिंग नहीं किया था, जब हाथ मेरे मार रहा था जब पहले हाथ को मारा, तुम मारा है ना हाथ।
ಆಯ್ತು ಆಯ್ತು ಆಯ್ತು.
तुमको बोला कन्नड़ा स्ट्राइक कर, तुम कन्नड़ा ये हिंदी कर रहा है।
ಕನ್ನಡ ಮಾತಾಡ್ತಿ ಮಾತಾಡು.
हाँ, हीरो बन रहा है।
ಮಾತಾಡು.
करो ना अभी, अभी करो, मजा आएगा।
ಮಾಡ್ತಾ
चलते रहो। हाथ तुम छोड़ेगा, तुम हाथ छोड़ेगा, तुमको इतना मार खिलाएंगे ना पुलिस में, तुम देखना अभी। तुम पे तो इतना केस करेंगे ना अभी, तुम देखना। तुम्हारा हाथ खराब होगा, तुम देखना। तुम गलत किया है, गलत। करते रहो रिकॉर्डिंग, करो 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 रिकॉर्डिंग, करो, हाँ करो करो करो, करते रहो, करो रिकॉर्डिंग, करो करो रिकॉर्डिंग।
ಹೇಳಿ ಹೇಳಿ ಏನು?
तेरा फोन तोड़ के फेंक दूंगी मैं।
ಆಯ್ತು.
पहले फोन मत तोड़ो। इधर से इलिटरेट पर्सन से क्यों बात करना है?
ಏನೇನ್ ಮಾತಾಡ್ತಿ ಮಾತಾಡು ಸ್ಟೇಷನ್ ಅಲ್ಲಿ ಏನೇನ್ ಹಾ.
चलो ना, आने दो ना। आने दो ना। आने दो ना।
ಮಾತಾಡು ಮಾತಾಡು. ಏನೇನ್ ಮಾತಾಡ್ತೀನಿ?
कन्नड़ा और हिंदी करता है बास्टर्ड। निकल, तेरा तो औकात नहीं है हम लोग के सामने।
ಏನ್ ಅಂದಿದ್ದು?
तेरे तो गोल्डन तोड़ के रोड पर
ಬಾಸ್ಟರ್ಡ್ ಬಾಸ್ಟರ್ಡ್.
मार रहा है, हाथ उठाया है तू।
ಮಾತಾಡು ಮಾತಾಡು. ಏನೇನ್ ಮಾತಾಡ್ತೀನಿ?
कन्नड़ा और हिंदी करता है बास्टर्ड। निकल, तेरा तो औकात नहीं है हम लोग के सामने।
ಏನ್ ಅಂದಿದ್ದು?
तेरे तो गोल्डन तोड़ के रोड पर
ಬಾಸ್ಟರ್ಡ್ ಬಾಸ್ಟರ್ಡ್.
मार रहा है, हाथ उठाया है तू।
ನಮ್ಮ ಕನ್ನಡಿಗ ಆಟೋ ಚಾಲಕನ ಮೇಲೆ ಒಂದು ಹಲ್ಲೆಯಾಗಿ ಆತನ ಮೇಲೆ ಕನ್ನಡವನ್ನ ಬಳಸಿ ಅವರ ಮೇಲೆ ತೇಜೋವಧೆ ಮಾಡುವಂತಹ ಕೆಲಸ ಆಗಿತ್ತು. ಹಾಗಾಗಿ ನಾವು ಕುಮಾರಸ್ವಾಮಿ ಲೇಔಟ್ ಪೊಲೀಸ್ ಸ್ಟೇಷನ್ ಬಂದಿದ್ದು. ಪೊಲೀಸ್ನವರು ಕನ್ನಡಿಗರ ಪರವಾಗಿ ಮತ್ತು ಎಲ್ಲರ ಪರವಾಗಿ ಸ್ಪಂದಿಸಿದ್ದಾರೆ. ಈಗ ಯಾರು ಕನ್ನಡವನ್ನ ತೇಜೋವಧೆ ಮಾಡುವಂಥ ಪ್ರಯತ್ನವನ್ನು ಮಾಡಿದ್ರು, ಯಾರು ಕನ್ನಡಿಗನನ್ನ ಬೈದ್ರು, ಅವ್ರು ಈಗಲೇ ಇದ್ದಾರೆ. ನಮ್ಮ ಉದ್ದೇಶ ಇಷ್ಟೇ, ಕನ್ನಡಿಗರು ಕ್ಷಮಾಗುಣವನ್ನ ಹೊಂದಿರತಕ್ಕಂಥವ್ರು. ಕನ್ನಡಿಗರು ಕ್ಷಮೆಯನ್ನ ಕೇಳಿದಂಥ ಪಕ್ಷ ನಾವು ಕ್ಷಮಿಸುವಂತಹ ಗುಣ ಕನ್ನಡಿಗರು. ಅವರು ಪ್ರೆಗ್ನೆನ್ಸಿ ಇದ್ದಾರೆ, ಹಾಗಾಗಿ ಅವ್ರ ಮೇಲೆ ಯಾವುದೇ ದೂರುಗಳಾಗೋದು ಬೇಡ ಎನ್ನುವಂತಹ ನಿರ್ಧಾರಕ್ಕೆ ನಾವೆಲ್ಲ ಬಂದಿದ್ವಿ. ಬಂದಂಥವರು ನಮ್ಮ ಆಟೋ ಚಾಲಕರು ಇಲ್ಲೇ ಇದ್ದಾರೆ. ಅವರು ಸಹ ಹೇಳಿದ್ರು, ನಾವು ಕನ್ನಡಿಗರು ಕ್ಷಮಾ ಗುಣವನ್ನು ಹೊಂದಿರತಕ್ಕಂಥವ್ರು, ಕ್ಷಮಿಸೋಣ ಅನ್ನುವಂಥ ನಿಟ್ಟಲ್ಲಿದ್ದಾರೆ. ಅವರಿವಾಗ ಮುಂದೆ ಅವರೇ ಮಾತಾಡ್ತಾರೆ, ಯಾರು ಈ ಇದಕ್ಕೆ ಕಾರಣಕರ್ತರಾದ್ರು ಹೇಳಿದ್ದಾರೆ. ಕನ್ನಡಿಗರೇ ಕ್ಷಮಿಸಿ. ಮಾತಾಡಿ, ಅವನ ಹತ್ರ ಏನ್ ಮಾತಾಡೋದು ಯಾವಾಗಲೂ. ಓಕೆ, 13 ವರ್ಷ ಆಗಿದೆ ಬೆಂಗಳೂರು ಬಂದು, ಕನ್ನಡವನ್ನ ಕಲ್ತ್ಕೊಳ್ಳಿ. Don't talk rubbish in front of teacher. Madam, ಇವರೇ teacher, please learn Kannada, speak Kannada. Thank you.